கர்ல இது உத்தரகண்ட உத்தரண்ட ಅದೊಂದು ಅದೊಂದು ಫೈವ್ ಡೇಸ್ ಆಗಿದೆ ನೆಕ್ಸ್ಟ್ ಎರಡು ಮೂರು ಫಿಲಮ್ ನಡೀತಾ ಇದೆ ಚಿತ್ರೋದ್ಯಮದ ಬೆಳವಣಿಗೆಗಳಿಗೆ ಯಾವತ್ತು ಸ್ಪಂದಿಸ್ತೀರಾ ಗಮನಿಸ್ತೀರಾ ಇಲ್ಲ ಆಗುತ್ತೆ ಇವಾಗ ಏನು ಮಾಡಕ್ಕಲ್ಲ ಯಾಕಂದ್ರೆ ಹಣೆ ಬರ ಅಂತ ಒಂದಿರುತ್ತೆ ಫೇಟ್ ಅಂತ ಬಂದಾಗ ನಾವೇನು ಫೇಟ್ ಫೇಟ್ ಅಂತ ಬಂದಾಗ ಏನು ಮಾಡೋಕ್ಕಾಗಲ್ಲ ಬಟ್ ಏನಂದ್ರೆ ನಾವು ನಾವೇನಾಗುತ್ತೆ ಇವಾಗ ಏನೇ ಮಾತಾಡೋಕೆ ಹೋದ್ರೂ ನಾವು ಏನು ಮಾಡ್ತೀವಿ ಅಂತ ನಾವು ಯೋಚನೆ ಮಾಡಿ ಅದು ಬಿಟ್ಟರೆ ನಾವೇನೇನು ಆಗಲ್ಲ ಯಾಕಂದ್ರೆ ನೋವಾಗುತ್ತೆ ಯಾಕಪ್ಪ ಹಿಂಗಾಯ್ತು ಅಂತ ಬೇಸರ ಆಗುತ್ತೆ ಆ ಫ್ಯಾಮಿಲಿಗಾಗಲಿ ಇಲ್ಲ